ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗುರುವಾರ, ನಾವು ರಾಘವೇಂದ್ರ ಸ್ವಾಮಿನ ನೆನೆಯೋಣ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಮಕರ ರಾಶಿಯವರಿಗೆ ರಾಹು ಹಾಗೂ ಕೇತುವಿನ ಸಂಚಾರದ ಫಲ ಹೇಗಿರಲಿದೆ ಅಂತ ನೋಡೋಣ. ಮನುಷ್ಯನಿಗೆ ಬದುಕೋದಕ್ಕೆ ಊಟ ತಿಂಡಿ ಎಷ್ಟು ಮುಖ್ಯನೋ ಹಾಗೆ ಮಕರ ರಾಶಿಯವರಿಗೆ ಗೌರವ ತುಂಬ ಮುಖ್ಯ. ಯಾವುದೇ ವ್ಯಕ್ತಿ ಆದರೂ ನೀವು ಗೌರವ ಕೊಟ್ಟು ಮಾತಾಡಿಸ್ತೀರಾ, ಹಾಗೆ ಅವರಿಂದನೂ ಅದೇ ಗೌರವವನ್ನು ಬಯಸ್ತೀರಾ. ನಿಮ್ಮ ಎದುರಿಗಿರುವ ವ್ಯಕ್ತಿ ಅದೆಷ್ಟೇ ದೊಡ್ಡವರು ಆದರೂ ಕೂಡ ಅವರು ನಿಮಗೆ ಗೌರವ ಕೊಟ್ಟಿಲ್ಲ ಅಂದರೆ ಸಹಿಸೋದಿಲ್ಲ. ನೀವು ಹಣಕ್ಕಿಂತ ಒಳ್ಳೆ ಗುಣ, ಸತ್ಯ ಹಾಗೂ ಪ್ರಾಮಾಣಿಕತೆಗೆ ಆದ್ಯತೆ ಕೊಡ್ತೀರಾ. ಮೇ 18ಕ್ಕೆ ರಾಹು ನಿಮ್ಮ ರಾಶಿಯಿಂದ ಎರಡನೇ ಮನೆಗೆ ಪ್ರವೇಶ ಮಾಡಿದೆ. ಹಾಗೆ ಕೇತು ನಿಮ್ಮ ಎಂಟನೇ ಮನೆಗೆ ಪ್ರವೇಶ ಮಾಡಿದೆ. ಮುಂದಿನ 1.5 ವರ್ಷಗಳ ಕಾಲ ರಾಹು ಹಾಗೂ ಕೇತುವಿನ ಫಲ ಹೇಗಿರುತ್ತೆ ಅಂತ ಒಂದೊಂದಾಗಿ ನೋಡೋಣ. ನಿಮ್ಮ ಎರಡನೇ ಮನೆಯಲ್ಲಿ ರಾಹು ಇದೆ. ರಾಹು ಅಂದರೆ ಮಾಯೆ, ಭಯ. ರಾಹು ಅಂದರೆ ಮೋಸ. ರಾಹು ಅಂದರೆ ರಾತ್ರೋರಾತ್ರಿ ಕೋಟ್ಯಾಧಿಪತಿ ಮಾಡ್ತಾನೆ. ಹಾಗೆ ಕೋಟ್ಯಾಧಿಪತಿನ ಒಂದೇ ಸಾರಿ ಬೀದಿಗೆ ಕೂಡ ತಂದು ಭಿಕ್ಷಾಧಿಪತಿ ಕೂಡ ಮಾಡ್ತಾನೆ, ಮತ್ತೆ ನಿಲ್ಲಿಸ್ತಾನೆ. ರಾಹು ಎರಡನೇ ಮನೆಯಲ್ಲಿ ಇದ್ದಾಗ ಕುಟುಂಬ, ಹಣಕಾಸಿನ ವಿಷಯದಲ್ಲಿ ಇನ್ಸೆಕ್ಯೂರಿಟಿಯನ್ನು ಕೊಡ್ತಾನೆ. ರಾಹು ಇರೋದೇ ಪಾಠ ಕಲಿಸೋದಕ್ಕೆ. ನಿಮಗೆ ಮುಂದಿನ 1.5 ವರ್ಷಗಳ ಕಾಲ ಹಣದ ಮೇಲೆ ವ್ಯಾಮೋಹ ಹೆಚ್ಚಾಗುತ್ತೆ. ವ್ಯಾಮೋಹ ಅಂತ ಹೇಳಬಾರ್ದು, ದುಡ್ಡಿನ ಬೆಲೆ ಏನಂತ ಅರಿವಾಗುತ್ತೆ ನಿಮಗೆ. ಈ ಸಮಾಜದಲ್ಲಿ ಬದುಕಬೇಕು ಅಂದರೆ ದುಡ್ಡು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಗುತ್ತೆ. ತುಂಬ ವೇಗವಾಗಿ ಹಣ ಸಂಪಾದನೆ ಮಾಡೋದರ ಮೇಲೆ ಗಮನ ಕೊಡ್ತೀರಾ. ಇದು ಒಳ್ಳೆಯದೇ, ಆದರೆ ರಾಹು ಕೂಡ ಒಳ್ಳೆಯ ಹಣ ಕೊಡ್ತಾನೆ ನಿಮಗೆ. ಆದರೆ ರಾಹು ಕೊಡೋ ಹಣವನ್ನು ಉಳಿಸಿಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅದನ್ನು ಉಳಿಸ್ಕೋಬೇಕು ಅಂತಂದರೆ ಆ ಹಣವನ್ನು ಒಂದು ಒಳ್ಳೆಯ ದಾರಿಯಿಂದ ಸಂಪಾದನೆ ಮಾಡಿರಬೇಕು. ಶಾರ್ಟ್ಸರ್ನಲ್ಲಿ ನಾವು ಅದನ್ನು ದುಡ್ಡು ಮಾಡೋಕ್ಕೆ ಹೋದರೆ ಅದು ತುಂಬಾ ಕಷ್ಟ ಆಗುತ್ತೆ. ಮತ್ತು ಆ ದುಡ್ಡು ಯಾವತ್ತು ಸುಲಭವಾಗಿ ಬರುತ್ತೋ ಅಷ್ಟೇ ವೇಗವಾಗಿ ಹೊರಟು ಹೋಗುತ್ತೆ. ನಾವು ಅದಕ್ಕೆ ಶಾರ್ಟ್ ರೂಟಲ್ಲಿ ಯಾವತ್ತೂ ದುಡ್ಡನ್ನು ಮಾಡೋದಕ್ಕೆ ಹೋಗಬಾರ್ದು. ಕಷ್ಟಪಟ್ಟು ದುಡಿಬೇಕು, ಅದು ಯಾವತ್ತೂ ನಮ್ಮಲ್ಲಿ ಉಳಿಯುತ್ತೆ. ಇಲ್ಲಿ ರಾಹು ಕೂಡ ದುಡ್ಡು ಕೊಡ್ತಾನೆ, ಅದನ್ನು ಹೇಗೆ ಸಂಪಾದನೆ ಮಾಡ್ತೀರಾ ಅನ್ನೋದು ಮುಖ್ಯ ಆಗಿರುತ್ತೆ. ಯಾಕಂದರೆ ನಮ್ಮ ಹತ್ರ ಉಳಿಬೇಕು ಅಲ್ವಾ ನಾವು ದುಡ್ದಿರೋ ದುಡ್ಡು. ಉದಾಹರಣೆಗೆ ನೀವೇನಾದರೂ ಗ್ಯಾಂಬ್ಲಿಂಗ್ ಅಂದರೆ ಬೆಟ್ಟಿಂಗ್ ಮಾಡೋದು ಅಂತ ಹೇಳ್ತಾರೆ. ಈ ರೀತಿ ಮಾಡಿ ಶಾರ್ಟ್ಕಟ್ಟಲ್ಲಿ ಹಣ ಸಂಪಾದನೆ ಮಾಡೋಕ್ಕೆ ಹೋದರೆ ಖಂಡಿತ ಹಣ ಬರುತ್ತೆ, ಆದರೆ ಉಳಿಯೋದಿಲ್ಲ. ಅದರ ಬದಲು ರಾಹುದು ಪಾಸಿಟಿವ್ ಮತ್ತು ಅಂದರೆ digital work, digital marketing, software technology, science and research, ಆಮೇಲೆ ಫಾರ್ಮಸಿ, ಈ ಫೀಲ್ಡಲ್ಲಿದ್ದೀರಾ ಅಂದರೆ ನೀವು ಈ ಫೀಲ್ಡ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಖಂಡಿತ ಈ ಫೀಲ್ಡಲ್ಲಿ ಕೆಲಸ ಮಾಡಿದರೆ, ಎಫರ್ಟ್ ಹಾಕಿದರೆ ನಿಮಗೆ ರಾಹು ಮುಂದಿನ 1.5 ವರ್ಷ ಸಾಕಷ್ಟು ಹಣ ಕೊಡ್ತಾನೆ. ನಿಮಗೆ ದುಡ್ಡನ್ನು ಡಬಲ್ ಮಾಡಬೇಕು ಅನಿಸುತ್ತೆ. ಸೊ ರಾಂಗ್ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ತುಂಬ ಜನ ಮೋಸಗಾರರು ಕೂಡ ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ. ಬಡ್ಡಿ ಜಾಸ್ತಿ ಕೊಡ್ತೀವಿ, ಸಾಲ ಕೊಡಿ, ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ನಾವೇ ಟ್ರೆಂಡಿಂಗ್ ಮಾಡಿಕೊಡ್ತೀವಿ, ಅಂದರೆ ಟ್ರೇಡಿಂಗ್ ಮಾಡಿಕೊಡ್ತೀವಿ, ನಮಗೆ ಕಮಿಷನ್ ಮಾತ್ರ ಕೊಡಿ, ನಿಮಗೆ ತುಂಬ ಪ್ರಾಫಿಟ್ ಜಾಸ್ತಿ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ನಿಮಗೆ ಆಸೆ ತೋರಿಸ್ತಾರೆ. ಈ ರೀತಿ ವ್ಯಕ್ತಿಗಳ ಮಾತನ್ನು ನಂಬೋದಕ್ಕೆ ಹೋಗಬೇಡಿ. ಹಾಗೆ ರಾಹು ಕುಟುಂಬದಲ್ಲಿ ಅಶಾಂತಿಯನ್ನು ಉಂಟು ಮಾಡುತ್ತಾನೆ. ಮನೆಯಲ್ಲಿ ನೆಮ್ಮದಿ ಇರಲ್ಲ. ಬೆಳಗ್ಗೆ ಆಯಿತು ಅಂದರೆ ಏನಾದರೂ ಒಂದು ವಿಷಯಕ್ಕೆ ಕುಟುಂಬದಲ್ಲಿ ಜಗಳಗಳು ಆಗ್ತಾ ಇರುತ್ತೆ. ರಾಹು ನಿಮಗೆ ನಿಮ್ಮ ಕುಟುಂಬದ ಮೇಲೆ ಅತಿಯಾದ ಅಟ್ಯಾಚ್ಮೆಂಟನ್ನು ಕೊಡ್ತಾನೆ. ಕುಟುಂಬದಲ್ಲಿ ಒಂದು ಸಣ್ಣ ಸಮಸ್ಯೆ ಆದ್ರೂ ನೀವು ತುಂಬ ಡಿಸ್ಟರ್ಬ್ ಆಗಿಬಿಡ್ತೀರಾ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೂ ಏನಾದರೂ ಒಂದು ತೊಂದರೆ ಇದ್ದೇ ಇರುತ್ತೆ. ಪ್ರಾಬ್ಲಮ್ ಏನೇ ಬಂದರೂ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಅದನ್ನು ಸರಿಪಡಿಸುವಂಥ ಪ್ರಯತ್ನ ಮಾಡಿ. ಎರಡನೇ ಮನೆ ಅಂದರೆ ಅದು ರಾಹು ಎರಡನೇ ಮನೆಯಲ್ಲಿ ಇರೋದ್ರಿಂದ ನಿಮಗೆ ನಿಮ್ಮ ಮಾತಿನ ಮೇಲೆ ನಿಯಂತ್ರಣ ತಪ್ಪುವಂಥ ಸಾಧ್ಯತೆ ಇರುತ್ತೆ. ಕೋಪ ಬಂದಾಗ ಕಟುವಾಗಿ ಮಾತನಾಡೋ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ತಾಳ್ಮೆಯಿಂದ ಪ್ರತಿಕ್ರಿಯೆ ಕೊಡಿ. ಹಾಗೆ ಕೇತು 1.5 ವರ್ಷದಿಂದ ನಿಮ್ಮ 9ನೇ ಮನೆಯಲ್ಲಿ ಇದ್ದು ನಿಮ್ಮ ಭಾಗ್ಯಸ್ಥಾನದಲ್ಲಿ ಕೇತು ಇದ್ದಿದ್ದರಿಂದ ಕಳೆದ 1.5 ವರ್ಷದಿಂದ ನಿಮ್ಮ ಉದ್ಯೋಗ ವ್ಯವಹಾರದಲ್ಲಿ ತೊಂದರೆಗಳನ್ನು ಎದುರಿಸ್ತಿರ್ತೀರಾ. ಕೆಲವರು ಪ್ರಮೋಷನ್ಗೆ ಟ್ರೈ ಮಾಡ್ತಾ ಇರ್ತೀರಾ, ಆಗ್ತಾ ಇರಲ್ಲ. ಟ್ರಾನ್ಸ್ಫರ್ಗೆ ಟ್ರೈ ಮಾಡ್ತಿರ್ತೀರಾ, ಆಗಿರಲ್ಲ. ನೀವೇನಾದರೂ ಬಿಸ್ನೆಸ್ ಮಾಡ್ತಾ ಇದ್ದರೆ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿರಲ್ಲ. ನಿಮ್ಮ ತಂದೆಗೆ ಕೂಡ ಸಮಸ್ಯೆಗಳಾಗಿರುತ್ತೆ. ಅವರ ಆರೋಗ್ಯ ಸಮಸ್ಯೆ ಇರಬಹುದು ಅಥವಾ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆಗಿರ್ಬೋದು. ಈ ಎಲ್ಲ ತೊಂದರೆಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಯಾಕಂದರೆ ಕೇತು ನಿಮ್ಮ 9ನೇ ಮನೆಯಿಂದ ನಿಮ್ಮ 8ನೇ ಮನೆಗೆ ಬಂದಿದ್ದಾನೆ. ಇನ್ನು ಮುಂದೆ ನಿಮ್ಮ ಭಾಗ್ಯದಲ್ಲಿ ಅಭಿವೃದ್ಧಿ ಸಿಗುತ್ತೆ. ನಿಮಗೆ ಯಾರಾದರೂ ಸಹಾಯ ಮಾಡ್ತಾರೆ. ನಿಮ್ಮ ಬಾಸ್ ಜೊತೆ ನಿಮಗೆ ಭಿನ್ನಾಭಿಪ್ರಾಯಗಳಿದ್ರೆ ಅದೆಲ್ಲ ಬಗೆಹರಿಯುತ್ತೆ. ಈ ಒಂದು ಮಾತು ನೆನಪಿಟ್ಕೊಳ್ಳಿ. ರಾಹು ಎರಡರಲ್ಲಿ ಇದ್ದಾಗ ಕೇತು 8ನೇ ಮನೆಯಲ್ಲಿ ಇರುತ್ತೆ. ಎರಡನೇ ಮನೆ ಅಂದರೆ ನಾವು ತಿನ್ನೋ ಆಹಾರ. ನೀವೇನಾದರೂ ಅತಿಯಾಗಿ ಮಾಂಸಾಹಾರ ಸೇವನೆ ಮಾಡೋದು, ಜಂಕ್ ಫುಡ್, ಹೋಟೆಲ್ ಫುಡ್, ತುಂಬ ಸ್ಪೈಸಿ ಆಗಿರೋ ಫುಡ್ಗಳನ್ನು ತಿಂದರೆ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆಗಳಾಗುತ್ತೆ. ಕಿಡ್ನಿ ಸ್ಟೋನ್, ಎಸ್ಪೆಷಲಿ ಫೈಲ್ಸ್, ಈ ರೀತಿ ದೀರ್ಘಕಾಲ ಕಾಡುವಂಥ ಆರೋಗ್ಯ ಸಮಸ್ಯೆಗಳಾಗುತ್ತೆ. ನಾನು ಮಾಂಸಾಹಾರ ತಿನ್ನಬೇಡಿ ಅಂತ ಹೇಳ್ತಿಲ್ಲ, ಅದನ್ನು ಸಾತ್ವಿಕವಾದ ಆಹಾರವನ್ನು ಸೇವನೆ ಮಾಡಿ. ನಾನ್ ವೆಜ್, ಸ್ಪೈಸಿ ಫುಡ್ಡು ಇದೆಲ್ಲವನ್ನು ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡಿ. ಮುಂದಿನ 1.5 ವರ್ಷ ಚೆನ್ನಾಗಿ ಹಣ ಸಂಪಾದನೆ ಮಾಡ್ತೀರಾ. ಆದರೆ ಅದನ್ನು ಡಬಲ್ ಮಾಡೋಕ್ಕೆ ಹೋಗಿ ಕಳ್ಕೊಬೇಡಿ ಖಂಡಿತ ಅಂತ ನಿಮ್ಮನ್ನು ಎಚ್ಚರಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ನಿಮಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ರಾಹು ಕೇತು ನಿಮ್ಮ ರಾಶಿಗೆ ಬಂದಿರೋದ್ರಿಂದ 1 ವರ್ಷ 8 ತಿಂಗಳುಗಳ ಕಾಲ ನಿಮಗೆ ಒಳ್ಳೆಯದನ್ನು ಕೊಡ್ತಾನೆ, ಕೆಟ್ಟದನ್ನು ಕೊಡ್ತಾನೆ. ನೀವು ಎರಡನ್ನೂ ಅನುಭವಿಸ್ಬೇಕಾಗುತ್ತೆ. ಬಟ್ ಯಾರನ್ನೂ ಅತಿಯಾಗಿ ನಂಬಕ್ಕೆ ಹೋಗಬೇಡಿ. ಅತಿಯಾಗಿ ನಂಬಿ ಹಣವನ್ನು ಕಳ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತೀನಿ ಮಕರ ರಾಶಿಯವ್ರಿಗೆ.
ನೀವು ಸಾಧ್ಯವಾದಷ್ಟು ಶನಿವಾರ ಮಕರ ರಾಶಿಯವರು ಶನಿ ಮಹಾತ್ಮ ಟೆಂಪಲ್ಗೆ ಮತ್ತು ಆಂಜನೇಯ ಟೆಂಪಲ್ಗೆ ಹೋಗಿ ಎಳ್ಳುಬತ್ತಿಯನ್ನು ಹಚ್ಚೋದು ಮತ್ತು ಎಳ್ಳೆಣ್ಣೆ ಅಭಿಷೇಕ ಮಾಡೋದಕ್ಕೆ ಕೊಡೋದು ತುಂಬ ಒಳ್ಳೆಯದು. ಯಾಕಂದರೆ ನಿಮಗೆ ಸಾಡೆ ಸಾತಿಯಿಂದ ಮುಕ್ತಿ ದೊರಕಿದೆ. ಆದರೆ ಅದು ಬಿಟ್ಟ ಮೇಲೂ ಕೂಡ 3 ತಿಂಗಳು ಶನಿ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ಸ್ವಲ್ಪ ಕಷ್ಟ. ನೀವು ಪ್ರತಿ ಶನಿವಾರ ಶನಿಮಹಾತ್ಮ ಟೆಂಪಲ್ಗೆ ಹೋಗೋದನ್ನು ಖಂಡಿತ ಮರಿಬೇಡ್ರಿ. ನಿಮ್ಮ ಲೈಫಲ್ಲಿ ತುಂಬ ತೊಂದರೆಗಳನ್ನು, ಆರೋಗ್ಯ ಸಮಸ್ಯೆಗಳನ್ನು ನೀವು ಆಲ್ರೆಡಿ ಎದುರಿಸಿರ್ತೀರ. ಇನ್ನು ಮುಂದೆ ಕೂಡ ಸ್ವಲ್ಪ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗ್ತಾ ಇರುತ್ತೆ. ಆದರೆ ನೀವು ಮಾಂಸಾಹಾರವನ್ನು ಸ್ವಲ್ಪ ತ್ಯಜಿಸಬೇಕಾಗುತ್ತೆ. ಅತಿಯಾದ ಮಾಂಸಾಹಾರ ದೇಹಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಈ ಮಕರ ರಾಶಿಯವರು ಸ್ವಲ್ಪ ಆಹಾರದ ವಿಷಯದಲ್ಲಿ ಹೆಚ್ಚು ಗಮನವನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ತಿನ್ನೋದೇನು ಬಿಡೋಕೆ ಹೋಗಬೇಡಿ. ಬಟ್ ನಿಮ್ಮ ದೇಹದ ವ್ಯವಸ್ಥೆ ಅಂದರೆ ನಿಮ್ಮ ಪರಿಸ್ಥಿತಿ ಹೇಗಿರುತ್ತೋ ಅದಕ್ಕನುಗುಣವಾಗಿ ನೀವು ಆಹಾರನ ಸೇವನೆ ಮಾಡಬೇಕಾಗುತ್ತೆ. ಖಂಡಿತ ಸ್ವಲ್ಪ ಜೀವನದಲ್ಲಿ ಯಾವುದೇ ವಿಷಯದಲ್ಲಿ ನಾವು ಮುಂದುವರಿಬೇಕು ಅಂದರೆ ಯೋಚನೆ ಮುಖ್ಯ, ಯೋಚನೆ ಮಾಡಿ ಮುಂದುವರಿಬೇಕಾಗುತ್ತೆ. ಹಾಗೆ ಹಣದ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನೀವು ಯಾವುದಕ್ಕೆ ನೀವು ಇನ್ವೆಸ್ಟ್ ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಯೋಚನೆ ಮಾಡಿ ನಂತರ ಇನ್ವೆಸ್ಟ್ಮೆಂಟ್ ಮಾಡಿ. ಖಂಡಿತ ನೀವು ಯಾರನ್ನು ನಂಬಿ ಕೂಡ ಹಣವನ್ನು ಕೊಡೋದಕ್ಕೆ ಹೋಗಬೇಡಿ. ಹಣ ಕಳ್ಕೊಳ್ಳೋ ಪರಿಸ್ಥಿತಿ ಖಂಡಿತ ಬರುತ್ತೆ, ಮೋಸ ಆಗೋ ಪರಿಸ್ಥಿತಿ ಕೂಡ ಇರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರದಿಂದಿರಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮಕರ ರಾಶಿಯವರಿಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಮಕರ ರಾಶಿಯವರು ಖಂಡಿತ ಮರಿಬೇಡಿ. ಪ್ರತಿದಿನ ಹೊಸ ಹೊಸ ವಿಷಯಗಳನ್ನ ಅಂದರೆ ರಾಶಿ ಭವಿಷ್ಯವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಬಾಯ್ ಎಲ್ರಿಗೂ. Take care. Bye all friends.